ಓಕೆ, ಅಂಡ್ ಈಗ ಒಂದು ಟಾಸ್ಕ್ ನಮ್ದು, ನಮ್ಮ ಸೆಗ್ಮೆಂಟ್, ಫೇವ್ರೆಟ್ ಸೆಗ್ಮೆಂಟ್ ಇದು ನಮ್ಮ ಚಾನಲ್ ನಲ್ಲಿ.
ಓಕೆ.
ಏನಂದ್ರೆ ನೀವು ಅವ್ರ ಬಗ್ಗೆ, ಅವ್ರು ನೀವು ಬಗ್ಗೆ ಸುಳ್ಳು ಹೇಳ್ಬೇಕು.
ಓಕೆ.
ಅವ್ರು ಏನಿದ್ದಾರೆ ಆದ್ರೆ ನಾಟ್ ಸಿನಿಮಾದಲ್ಲ, ಸೆಟ್ ಅಲ್ಲಿ ಹೆಂಗಿರ್ತಾರೆ ಅದು ಆಪೋಸಿಟ್ ಹೇಳ್ಬೇಕು ನೀವು.
ಹ್ಞೂ ಹಾಂ ಓಕೆ ಓಕೆ.
ಓಕೆನಾ? ರೆಡಿನಾ?
ಹ್ಞೂ
ನೀವು ಹೇಳಿ ಫಸ್ಟ್.
ಮೇಡಮ್ ಡೈಟಲ್ಲಿ ಇರ್ತಾರೆ, ಯಾವಾಗಲೂ ಡೈಟ್,
ಯಾವಾಗಲೂ ಡಯಟ್ ಅಂದ್ರೆ ಊಟನೇ ಮಾಡಲ್ಲ ಅಂತ ಹೇಳಿ.
ಊಟನೇ ಮಾಡಲ್ಲ.
ಓಕೆ,
ಅವರ ಹೇಳ್ಬೇಕಲ್ಲ ಇವಾಗ.
ನೀವು ಹೇಳಿ ಈಗ.
ಸರ್, ಅವರು ಡೈಟಲ್ಲಿ ಇರ್ತಾರೆ, ಬಟ್ ಅವ್ರು ಡೈಟ್ ಊಟ ಶೇರ್ ಮಾಡಲ್ಲ ನನ್ನ ಜೊತೆ.
ಡಯಟಲ್ಲಿ ಇರ್ತಾರೆ, ಡಯಟ್ ಊಟ ಶೇರ್ ಮಾಡಲ್ಲ.
ಓಕೆ,
ಓಕೆ, ಅದಕ್ಕೆ ನೀವು ಪಂಚ್ ಕೊಡ್ಬೇಕು.
ಸಿಕ್ಕಾಪಟ್ಟೆ ಕೋಪಿಷ್ಟು ಮೇಡಮ್.
ಹೊಡೆದಿದ್ದಾರಾ? ಕೋಪ ಮಾಡ್ಕೊಳ್ಳೋದು.
ಕೋಪ.
ಓಕೆ, ನಿಮಗೆ ಅವ್ರಿಗೆ ಪಂಚ್ ಕೊಡಿ.
ಅವ್ರು ಸತ್ಯನೇ ಹೇಳ್ಬಿಡ್ತಾರೆ ಇವಾಗ.
ಬೇಡ, ಸುಳ್ಳೇ ಹೇಳ್ಬೇಕು.
I'm blank sir ಇವಾಗ.
ನೀವ್ ಹೇಳಿ ಸರ್ ಇನ್ನೊಂದು ಹೇಳಿ.
ಇನ್ನೊಂದು ಹೇಳ್ಬೇಕಾ ಸರ್? ಹೇಳ್ಬೋದಲ್ಲ?
ಅವ್ರು ಹೇಳ್ಬೋದು, ನೀವ್ ಹೇಳಿ.
ಸರ್, ಗಣೇಶ್ ಸರ್ ನೋಡಿ.
ಸರ್ ಇವರಿಬ್ರು ಸರ್ ಸೆಟ್ಟಲ್ಲಿ ಸರ್ ಇಬ್ರನ್ನು ಹ್ಯಾಂಡಲ್ ಮಾಡಕ್ ಸಾಧ್ಯನೇ ಇಲ್ಲ ಸರ್. ಸಿಕ್ಕಾಪಟ್ಟೆ ಆಟಿಟ್ಯೂಡು ಹೀರೋ ಹೀರೋಯಿನ್ ಅಂತ ಚಾನ್ಸೇ ಇಲ್ಲ ನಮಗೆ.
ಹಾ,
ಯಾರು ಸರ್ ಹೀರೋ?
ತಮ್ಮನೆಲ್ಲ ಹಾಕ್ಬಿಟ್ಟಿದ್ದೀನಿ ಅಷ್ಟೇ.
ಸುಳ್ಳು ಅಂತ
ಓಕೆ, ಸೊ ಮೇಡಮ್ ಸತ್ತೋಗ್ಬಿಟ್ರು ಆಕ್ಚುಲಿ. ನೀವು ಚೆನ್ನಾಗಿರುತ್ತೆ.
ಅಷ್ಟೇ.
ಅಲ್ಲ,
ಅವ್ರಿಗೆ ಸುಳ್ಳು ಹೇಳೋದೇ ಬರಲ್ಲ ಪಾಪ.
ಬರಲ್ಲ,
ಹಂಗೆ.
ಸ್ವೀಟ್.
ಅದು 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 ಮೋಸ್ಟ್ಲಿ ಪಂಜಾಬ್ ಈ ಫೈನಲ್ ಸುಳ್ಳು ಹೇಳಕ್ಕೆ ಬರಲ್ಲ ಅವ್ರಿಗೆ.
ಸೊ ಅದೇ ಒಂದು ದೊಡ್ಡ ಸುಳ್ಳು.
ಅದೇ ಒಂದು ದೊಡ್ಡ ಸುಳ್ಳು
ಇವಾಗ ನಿಜ ಹೇಳಿ, ಸೊ ಹೆಂಗಿತ್ತು ಹೆಂಗಿತ್ತು ಸೆಟ್ಟಲ್ಲ, ಯಾವ ತರ ಇದ್ರಿ ಎಲ್ಲ ಎಂಜಾಯ್ ಮಾಡ್ಕೊಂಡು?
ಸರ್. ಎಂಜಾಯ್ಮೆಂಟ್ ಯಾಕೆಂದರೆ ನಮ್ಗೆ ಪ್ರೆಷರು ಇರುತ್ತಲ್ಲ ಸರ್, ಪ್ರೆಷರು ಇತ್ತು, ಎಂಜಾಯ್ಮೆಂಟು ಇತ್ತು. ಸೊ ಅಲ್ಲಿಂದ ಕೆಲಸ ಟೈಮ್ ಬಟ್ ಒಂಥರ ಬಂಡದೇರಿಯ ಸರ್.
ಕೆಲಸ ಟೈಮಲ್ಲಿ ಕೆಲಸ, ಶಿಸ್ತಾಗಿ ನಮ್ಮ ಕೆಲಸ ಮಾಡ್ಕೊಂಡು.
ಒಂದು ಇನ್ಸಿಡೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಂಗಳೂರಿಗೆ ನಮ್ಮದೊಂದು ಓಪನ್ ಕಾರ್ ಇದೆ ಸರ್. ಓಪನ್ ಕಾರ್ ತುಮಕೂರಿಂದ ಒಂದು ಹನ್ನೊಂದು ಗಂಟೆಗೆ ಬಿಟ್ವಲ್ಲ ಸರ್, ನೈಟ್ ಹನ್ನೊಂದು ಗಂಟೆಗೆ ಬಿಟ್ವಿ ಸರ್.
ಹ್ಞೂ ನೈಟು
ಆ ಕಾರ್ ಕಂಡೀಷನ್ನು ಸೂಪರಾಗೇ ಇತ್ತು, ಎಲ್ಲ ರೆಡಿ ಮಾಡಿ ಸೂಪರಾಗಿತ್ತು. ಹೋಗ್ತಾ ಇದ್ದೀವಿ, ಯಾವ ಫಾರೆಸ್ಟ್ ಸರ್?
ಚಾರ್ಮಾಡಿ ಘಾಟ್, ಚಾರ್ಮಾಡಿ ಘಾಟ್
ಚಾರ್ಮುಡಿ ಘಾಟ್ ಅಲ್ಲ? ಚಾರ್ಮುಡಿ ಘಾಟ್ವರೆಗೂ ಏನು ತೊಂದರೆ ಇಲ್ಲ ಸರ್. ಮೂರುವರೆ ಸರ್ ಮಿಡ್ ನೈಟ್ ಚಾರ್ಮುಡಿ ಘಾಟಲ್ಲಿ ಕಾರ್ ಸ್ಟಾಪ್. ಸ್ಟಾಪ್ ಆಗಿದ ತಕ್ಷಣ ಎಲ್ಲ ಶಾಕ್, ಏನು ಮಾಡೋದಂತಲೇ ಗೊತ್ತಿಲ್ಲ. ಅಲ್ಲೇ ಕೂತ್ಕೊಂಡು ಅಲ್ಲೇ ಮಲ್ಕೊಂಡು ಘಾಟ್ ಸೆಕ್ಷನಲ್ಲೇ.
not section ಅಲ್ಲೇ
ಒಂದು ರಾತ್ರಿ ಮಲಗಿತ್ತಲ್ಲಿ ಘಾಟ್ ಸೆಕ್ಷನಲ್ಲಿ ಕಾರ್ ಹಾಕೊಂಡು ತಳ್ಳಾಗಿ ತಳ್ಳಿದ್ವಿ, ಅದೇನು ಸ್ಟಾರ್ಟ್ ಆಗಿಲ್ಲ.
ಓಪನ್ ಕಾರ್ ಮೇಲೆ
ನೆಕ್ಸ್ಟ್
ಅದು ಪುಣ್ಯಕ್ಕೆ ಹೆಂಗೆ ಸ್ವಲ್ಪ ಸ್ಲೋಪ್ ಇತ್ತು, ಅದು ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಹೋಗಿದೆ. ಅಲ್ಲಿಂದ ಅಲ್ಲೇ ಹಾಕೊಂಡು ಮಲ್ಕೊಂಡು ನೆಕ್ಸ್ಟ್ ಡೇ ಮೆಕ್ಯಾನಿಕ್ನ ಕರೆಸಿ, that is all ಒಂದು ಫನ್ ಜರ್ನಿ ಥರ ಇತ್ತು ಅದು.
ಭಯ ಸಿನಿಮಾ ನೆನಪಾಯ್ತು ನನ್ಗೆ.
ಅವ್ರದ್ದು ನಿಂತೋಗ್ಬಿಡುತ್ತೆ. ಆ ಥರ ನೀವೇನ್ ಫೀಲ್ ಮಾಡಿಲ್ವಾ? ಸೊ ಹೀರೋಯಿನ್ ಎಲ್ಲ ಇದ್ರಲ್ಲ ಆ ಥರ ಇವ್ರು
ಅಲ್ಲ, ಇವ್ರು ಇರಲಿಲ್ಲ, ಇವ್ರು ಇರಲಿಲ್ಲ. It was only ನಾವು ನಾಲ್ಕು ಜನ ಇದ್ವಿ.
ನಾಲ್ಕೈದು ಜನ ಇದ್ವಿ.
ಸದ್ಯ ಹುಡುಗಿರು ಯಾರೋ ಹೋಗಿಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ,
ಅವ್ರಿಗೆ ಸ್ಟ್ರೆಸ್ ಜಾಸ್ತಿ ಆಗಿರೋದು ಆಮೇಲೆ.
ಹೌದು, ಇನ್ನ ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ.
ಹೌದೌದು, ಇಲ್ಲ ಅಷ್ಟೆಲ್ಲ ನಾವು ರಿಸ್ಕ್ ತಗೊಳಲ್ಲ ಸರ್.
ಆಮೇಲೆ ಬೆಳಗ್ಗೆ ಹೆಂಗ್ ಬಂದ್ರಿ?
ಆಮೇಲೆ ಮೆಕ್ಯಾನಿಕ್ ಓಪನ್ ಆಯ್ತು ಸಂಜೆ
ಬೆಳಿಗ್ಗೆ ಅಲ್ಲಿ ಮ್ಯಾಗ
ಓ, ಅಲ್ಲೇ ಇತ್ತ ಅವತ್ತು ಅಂಗಡಿ?
ಅಲ್ಲ ಹೋಗಿ ಕರ್ಕೊಂಡು ಇನ್ನೊಂದು ಹಿಂದ್ಗಡೆ ಇನ್ನೊಂದು ಕಾರ್ ಇತ್ತು.
ಹೋಗಿ ಕರ್ಕೊಂಡು
ಓ, ಹೌದು,
ಸೊ ಒಂದು ಎಲ್ಲೂ ಮೆಕ್ಯಾನಿಕ್ ಸಿಕ್ಕಿಲ್ಲ ನೈಟು, ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಮೆಕ್ಯಾನಿಕ್ ಹುಡುಕ ಬಂದು ಗಾಡಿ ಟೋ ಮಾಡ್ಕೊಂಡು ಹೋದ್ವಿ.
ಒಳ್ಳೆ ಎಕ್ಸ್ಪೀರಿಯನ್ಸ್.
ಅದೇ ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ನಾವು ಸಿನಿಮಾ ಶೂಟಿಂಗ್ ಮಾಡಿ ಸ್ಟಾರ್ಟ್ ಮಾಡಿರೋದ್ರಿಂದ ಎಂಡ್ವರೆಗೂ ನಾವು ಎಕ್ಸ್ಪೀರಿಯನ್ಸ್ ಕ್ಯಾರಿ ಮಾಡ್ಕೊಂಡೇ ಹೋಗ್ತಾ ಇದ್ದೀವಿ.
ಅಂಡ್ ಟ್ವೆಂಟಿ ಸೆಕೆಂಡ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಏನೇನು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ?
ಹೌದು.
ಯಾಕಂದ್ರೆ ಅವತ್ತು ಹೌದು ಸಿನಿಮಾ ಕಮ್ಮಿ ಇದಾವೆ, ಬಟ್ ಈ ಥಿಯೇಟರ್ ಅಲ್ಲಿ ಗುಡ್ ಚೆನ್ನಾಗಿ ಹೋಗ್ತಾ ಇದಾವೆ ಕೆಲವು ಸಿನಿಮಾಗಳು, ಹೊಸಬರ ಸಿನಿಮಾಗಳು.
ಹ್ಞೂ
ಆಕ್ಚುಲಿ ಜನ ನಿಧಾನ ಸ್ವಲ್ಪ ಕೆರೆಬೇಟೆ, ಬ್ಲಿಂಕ್ ಇವೆಲ್ಲ ಓಕೆ ಗುಡ್ ರೆಸ್ಪಾನ್ಸ್ ತಗೊಂತಾ ಇದೆ.
ಹೌದು. ಹ್ಞೂ
ನಿಮ್ದು ಈಗ ನೆಕ್ಸ್ಟ್ ಈ ವೀಕಲ್ಲಿ ರಿಲೀಸ್ ಆಗ್ತಿದೆ, ಏನ್ ಎಕ್ಸ್ಪೆಕ್ಟೇಷನ್ ಇದೆ ಮೂವರಿಗೆ?
ಸರ್, ನಮಗೆ ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ಭರವಸೆ ಇದೆ. ಸೊ ಹಾಗೆ ನಿಮ್ಮ ಚಾನೆಲ್ ಮುಖಾಂತರ ಜನರಿಗೆ ರೀಚ್ ಮಾಡಿಸೋದು ನಿಮ್ಮ ಜವಾಬ್ದಾರಿ ಸರ್. ಯಾಕೆಂದರೆ ನಾವು ಆದಷ್ಟು ನಾವು ಪ್ರಯತ್ನ ಪಟ್ಟಿದ್ದೀವಿ. ಸೊ ರೀಚ್ ಮಾಡೋದು ನಿಮ್ಮ ಜವಾಬ್ದಾರಿ. ಸೊ ನೀವು ನಮ್ಮನ್ನ ಸಪೋರ್ಟ್ ಮಾಡಬೇಕು, ನೀವು ನಮ್ಮನ್ನ ಹೆಲ್ಪ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Out and out entertainment comedy, ಜನರು ಬಂದು ಖುಷಿಯಿಂದ ನೋಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾನು ಎಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೆ ಹೆಂಗೆ ಎಕ್ಸ್ಪೆಕ್ಟೇಷನ್ ಇದೆ
ಸರ್ ಅದೇ ಇವಾಗ ನೀವು ಟ್ರೇಲರ್ ನೋಡಿದ್ರಲ್ಲ, ಕಾಮಿಕ್ ಪಂಚ್ ಇದು, ಸೊ ಅದರಿಂದನೇ ಗೊತ್ತಾಗುತ್ತೆ ಇನ್ನೂ ಏನು ಇನ್ನೂ ಏನು ಕಾದಿದೆ, ಏನಿದೆ ಅದರಲ್ಲಿ ಅಂತ. ಸೊ ಅದೇ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ, ಎಲ್ಲರೂ ಬಂದು ನೋಡಿ. ಸೊ ಎಂಟ್ ಇದು ಸಾರಿ ಖುಷಿಪಟ್ಟು ವಾಪಸ್ ಹೋಗ್ಬೇಕು. ಅದು ಎರಡು ಅವರ್ ಫುಲ್ ಎಂಟರ್ಟೈನ್ಮೆಂಟ್. ಅಂದರೆ ಲಾಂಗ್ ಟೈಮಲ್ಲಿ ಇಂಥ ಇದು ಇರಬಾರ್ದು, ಆ ಥರ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಆಗಿರಬೇಕು. ಸೊ ಅದು ಇದು ನಾವು ಇದು ಮುಂದೆ ಹಾಕಿದ್ದೀವಿ. ಸೊ ಬಂದು ಮೆಚ್ಚಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ.
ಸರ್? ನೀವು ಹೇಳೋದಾದ್ರೆ ಪ್ರೇಕ್ಷಕರಿಗೆ ಏನು ಇಷ್ಟ?
ಇದು ಅದೇ ನಮ್ಮ ಡೈರೆಕ್ಟ್ರು ಪರವಾಗಿ ಹೇಳೋದಾದ್ರೆ ಇದೊಂದು ಮೋಸ್ಟ್ ಅತ್ಯಂತ ಒಂದು ಇನ್ನೋಸೆಂಟ್ ಪ್ರಯತ್ನ ಇದು. ಫಸ್ಟ್ ಟೈಮ್ ಇದಕ್ಕೆ ಯಾವುದೇ ಕ್ಯಾಲ್ಕುಲೇಷನ್ ಅಲ್ಲಿ ಮಾಡಿರೋದಲ್ಲ, ಇದು ಮಾಡಿದ್ರೆ ಇದು ವರ್ಕ್ ಆಗುತ್ತೆ, ಇದು ಮಾಡಿದ್ರೆ ಇನ್ನೋಸೆಂಟ್ ಆಗಿ ನಮ್ಗೆ ಏನು ಅನ್ಸುತ್ತೆ ಅದನ್ನು ಖುಷಿಯಿಂದ ಮಾಡಿದ್ದೀವಿ. ಅದು ನಮ್ಗೆ ನೋಡಿದಾಗ ನಮಗೂ ನಮ್ಮ ಟೀಮಿಗೂ ಅದು ನೋಡಿ ಖುಷಿ ಆಗತ್ತೆ ಸಿನಿಮಾ. ಸೊ ಜನಕ್ಕೂ ಖುಷಿ ಆಗತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಸೊ ಇಪ್ಪತ್ತೆರಡಕ್ಕೆ ಬನ್ನಿ, ಆದಷ್ಟು ನಿಮ್ಮವ್ರ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಬನ್ನಿ ಥಿಯೇಟ್ರಿಗೆ, ಸಿನಿಮಾ ನೋಡಿ, ನಮಗೆ ಸಪೋರ್ಟ್ ಮಾಡಿ.
Thank you and all the best ನಿಮಗೆ.
Thank you sir,
Thank you.
Thank you.
thank you sir, thank you.